ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವಾರಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವಾರಣ.
ನಿಜ ಶರಣ ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ.
ನಿಷ್ಠೆಯಿಂದ ನೀ ನಿರುತ್ತಾಗಿ ನಡೆದು, ನಿಷ್ಠೆಯಿಂದ ನೀ ನಿರುತ್ತಾಗಿ ನಡೆದು ಅನಸಿದ ನಿಜ ಶರಣ, ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ.
ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ. ಬಾರೋ
ನಿಜ ಶರಣ
ಹಾಡಿ ಹೇಳುವೆ ನಿಮ್ಮ ವರಣ.
ಹಾವೇರಿ ಜಿಲ್ಲಾ ರಾಣಿ ಬೈನೂರು ತಾಲೂಕು ಚೌಡ ಖಾನಾಪುರ ಸ್ಥಾನ. ನಂದಿ ವೀರಪ್ಪ ತಾಯಿ ಪಂಪ ದೇವಿ ಗರ್ಭಲ್ಲಿ ಜನಶಾನ. ಹರ್ಷವ ಬಂದು ಚೌಡಯ್ಯನೆಂದು, ಹರ್ಷವ ಬಂದು ಚೌಡಯ್ಯನೆಂದು ಮಾಡ್ಯಾರ ನಾಮಕರಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ.
ಎಟ್ಟನೆ ಇರತಾಗೆ ನಡೆದು, ಎಟ್ಟನೆ ಇರತಾಗೆ ನಡೆದು, ಅಲಸಿದ ನಿಜ ಶರಣ, ಬಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ. ಬಾರೋ ಹಾಡಿ ಹೇಳುವೆ ನಿಮ್ಮ ವರಣ.
ಹಾವೇರಿ ಜಿಲ್ಲಾ ರಾಣಿಬೆನ್ನೂರು ತಾಲೂಕು ಚೌಡ ದಾನಪುರ ಸ್ಥಾನ. ನಂದಿ ವಿರೂಪಾಕ್ಷ ತಾಯಿ ಪಂಪದೇವಿ ಗರ್ಭಲ್ಲಿ ಜನಶಾನ. ಹರ್ಷವ ಬಂದು ಚೌಡಯ್ಯನೆಂದು, ಹರ್ಷವ ಬಂದು ಚೌಡಯ್ಯನಂದು ಮಾಡ್ಯಾರೋ ನಾಮಕರಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ.
ಹಲೋ.
ಆರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ.
ಎಟ್ಟನೆ ಇರತಾಗೆ ನಡೆದು, ಎಟ್ಟನೆ ಇರತಾಗೆ ನಡೆದು, ಅನಜದ ನಿಜ ಶರಣ, ಆರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ. ಆರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ.
ಬಾಲ್ಯದಲ್ಲಿ ಬಾಲ್ಯದಲ್ಲಿ ಲೀಲೆ ಪಾವನ ಮಾಡುತ್ತ ಚೌಡಯ್ಯ ಬೆಳದಾನ. ಹಾವ ಕಡದ ಸತ್ತ ಹುಡುಗನ ಕೇಳರೆ ಜೀವತಯ ಶಾನ. ಏ ತುಂಗಭದ್ರ ನದಿ ದಡಿ ಉಸುಕಿನ ಲಿಂಗ ಮಾಡಿ, ತುಂಗಭದ್ರ ನದಿ ದಡಿ ಉಸುಕಿನ ಲಿಂಗ ಮಾಡಿ ಪೂಜೆಯ ಮಾಡ್ಯಾನ.
ಹಲೋ ಹಲೋ
ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ.
ನಿತ್ಯದಿಂದಲೇ ನಿರುತ್ತಾಗಿ ನಡೆದು, ನಿತ್ಯದಿಂದಲೇ ನಿರುತ್ತಾಗಿ ನಡೆದು, ಅನಸಿದ ನಿಜ ಶರಣ, ಆರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ.
ಬಾರೋ
ಬಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ.
ಹಾಡಿ ಬಾಲ್ಯದಲ್ಲಿ ಲೀಲೆ ಪಾವಡ ಮಾಡುತ್ತ ಚೌಡಯ್ಯ ಬೆಳದಾನ. ಆವ ಕಡದ ಸತ್ತ ಹುಡುಗನ ಕೇಳರಿ ಜೀವಂತ ಶಾನ. ಏ ತುಂಗಭದ್ರ ನದಿ ದಾಟಿ ಉಸುಕಿನ ಲಿಂಗ ಮಾಡಿ, ತುಂಗಭದ್ರ ನದಿ ದಾಟಿ ಉಸುಕಿನ ಲಿಂಗ ಮಾಡಿ ಪೂಜೆಯ ಮಾಡ್ಯಾನ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ.
ಹೌದು.
ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ.
ನಿತ್ಯದಿಂದಲೇ ನಿರುತ್ತಾಗಿ ನಡೆದು, ನಿತ್ಯದಿಂದಲೇ ನಿರುತ್ತಾಗಿ ನಡೆದು, ಅನಸಿದ ನಿಜ ಶರಣ,
ಬಾರೋ
ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ. ಆರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ.
ಬಾಳಿಯ ಸುಳಿಯಂಗ ಬೆಳೆದು ಚೌಡಯ್ಯ ಪ್ರಾಯಕ್ಕ ಬಂದಾನ. ಆರು ಗುಣದ ನರಿ ಚುನೆ ಚಡಿನ ತೆಗೆದು ಮಾಡ್ಯಾರ ಲಗ್ನ. ಏ ಸತಿಪತಿಗಳು ಕೂಡಿ ಪ್ರಪಂಚ ಗಾಡಿ, ಸತಿಪತಿಗಳು ಕೂಡಿ ಪ್ರಪಂಚ ಗಾಡಿ ಸಾಕ್ಷಾರು ಜೀವನ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ.
ನಿತ್ಯದಿಂದಲೇ ನಿರುತ್ತಾಗಿ ನಡೆದು, ನಿತ್ಯದಿಂದಲೇ ನಿರುತ್ತಾಗಿ ನಡೆದು, ಅನುಚಿತ ನಿಜ
ಶರಣ
ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ.
ಗಾಳಿಯ ಸುಳಿಯಂಗ ಬೆಳೆದು ಚೌಡಯ್ಯ ಪ್ರಾಯಕ್ಕ ಬಂದಾನ. ಆರು ಗುಣದ ನಾರಿ ಚುನೆ ಚನಿನ ತೆಗೆದು ಅಡರ ಲಗ್ನ. ಏ ಸತಿಪತಿಗಳು ಕೂಡಿ ಪ್ರಪಂಚ ಗಾಡಿ, ಸತಿಪತಿಗಳು ಕೂಡಿ ಪ್ರಪಂಚ ಗಾಡಿ ಸಾಗಿಸಿದ್ರು ಜೀವನ. ಆರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರ್ಣ.
ನಿತ್ಯದಿಂದಲೇ ನಿರತಾಗಿ ಬೆಳೆದು, ನಿತ್ಯದಿಂದಲೇ ನಿರತಾಗಿ ಬೆಳೆದು, ಅನಜದ ನಿಜ ಶರಣ, ಬಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ. ಬಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ.
ಗಂಗೆಯವರ ಪುತ್ರ ತುಂಗಭದ್ರ ನದಿಯೋಳು ಕಾಯಕ ನಡೆಸಾನ. ಹುಚ್ಚ ಸೂಳಿ ಮಕ್ಕಳು ಚೌಡಯ್ಯನ ಹಡಗ ಮುರಿದಿದ್ರು ಒಂದೇನ. ಅಡಿಗೆ ನಟ್ಟ ಕಲ್ಲು ತಂದು ನೀರಿನ ಮ್ಯಾಗಿಟ್ಟು, ಅಡಿಗೆ ನಟ್ಟ ಕಲ್ಲು ತಂದು ನೀರಿನ ಮ್ಯಾಲಿಟ್ಟು ದಾಟಿಸಿದ ಮಂದಿನ. ಯಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ಮರಣ.
ಹೌದೌದು. ನಿತ್ಯದಿಂದಲೇ ನಿರತಾಗಿ ಬೆಳೆದು, ನಿತ್ಯದಿಂದಲೇ ನಿರತಾಗಿ ಬೆಳೆದು, ಅನಜದ ನಿಜ ಶರಣ, ಬಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ. ಬಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ.
ಗಂಗೆಯವರ ಪುತ್ರ ತುಂಗಭದ್ರ ನದಿಯೋಳು ಕಾಯಕ ನಡೆಸಾನ. ಹೊಟ್ಟೆ ಕಿಚ್ಚಿನ ಮಂದಿ.
ಹೌದು.
ಅದಕ್ಕೆ ನಾಗೋಣ
ಹಂಗಾತ್ರಿ.
ಅಂಬಿಗರ ಚೌಡಯ್ಯನವರು ತುಂಗಭದ್ರ ನದಿ ಒಳಗ ನಾವ ಹಾಕಿ
ಏನ್ ಮಾಡಿದ್ರಿಪ್ಪ? ಹಾಕಿ ದಿನಾಲು ಕಾಯಕ ಮಾಡ್ತಿದ್ರು.
ದಿನಲೂ ಕಾಯಕ್ ಮಾಡ್ತಿದ್ರು.
ಹೌದು.
ಒಂದ್ ದಿವ್ಸ ಹೊಟ್ಟೆ ಕಿಚ್ಚ ಮಂದಿ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ಚೌಡಯ್ಯನವ್ರ ಮೇಲೆ ಹೊಟ್ಟೆ ಕಿಚ್ಚ ಬಿಟ್ಟು ಆ ಚೌಡಯ್ಯನವರು ಚಂತಾನ ನಾವ ಹಾಕಿ ಮಂದಿನ ಅಚ್ಚ ಕಡದ ಇಚ್ಚಕ ಇಚ್ಚಕ ಅಚ್ಚಕ ದಾಟಿಸ್ತಿದ್ರು.
ಏನ್ ಮಾಡಿದ್ರಿಪ್ಪ ಜನ? ಬಿಟ್ಟು ಹಾ, ಒಂದ್ ಒಳ್ಳೆ ಕಾಯಕ ಅವ್ರದು.
ಸಂಜಿಕ ತಂದು ಒಂದು ದಡಿ ಒಳಗ ಕಟ್ಟಿ
ಕಟ್ಟಿ ಎಲ್ಲಿ ಮನೆಗೆ ಹೋಗ್ತಿದ್ರು.
ಮನಿಗ್ ಹೋಗ್ತಿದ್ರು.
ಅವಾಗ ಏನ್ ಮಾಡಿದ್ರಿಪ್ಪ ಜನ?
ಆ ಶೇರ್ಲಾರ್ ಜನ ಏನ್ ಮಾಡಿದ್ರಪ್ಪ ಅಂದ್ರೆ ಚೌಡಯ್ಯನ ಹಡಗ ಎಲ್ಲ ಮುರಿದು ಒಗದ್
ಹಾ, ಎಲ್ಲಾ ಮುರಿದು ಒಗದು ಬಿಟ್ರು ಹೊಳಿ ತುಂಬಾ.
ಮುರಿದು ಒಗದಿದ್ರು.
ಹಾ.
ಅವಾಗ ಹೆಂಗ್ ಮಾಡ್ಬೇಕು, ಜನ ಬಂದ್ ನಿಂತಿತ್ತು.
ಹಾ, ಚೌಡನವ್ರು ಹುಚ್ಚಿಡಿತು ನೋಡಿ.
ಚೌಡಯ್ಯನವ್ರ ಅಂದ್ರು ಹೆಂಗ್ ಮಾಡ್ಬೇಕು, ಜನರ ಇಷ್ಟು ಬಂದ್ ನಿಂತು,
ಈಗೆಲ್ಲ ನಮ್ಮನ್ನ ಮಾಡಿ ಹೋಗ್ಯಾರ.
ಏ ನಾವಂತೂ ಎಲ್ಲ ಮುರಿದು ಹೋದ್ರು, ಹೆಂಗ್ ಮಾಡ್ಬೇಕು ತಿಳ್ಕೊಂಡ ಆ ಭಗವಂತನ ಮೇಲೆ ಬಾರಿಟ್ಟು ಚಿಂತೆ ಮಾಡುತ್ತ ಒಂದು ಆ ಹಡಗಿನಷ್ಟು ಆಕಾರದಾಗ ಇರ್ತಕ್ಕಂತ ಒಂದು ದೊಡ್ಡ ಕಲ್ಲು ತಂದು ನೀರಿನ ಮ್ಯಾಲಿಟ್ಟು, ನೀರಿನ ಮೇಲೆ ಇಟ್ಟು ಮಂದಿನ ಒಳಗ ಕುಂದಿರ್ಸಿ ಒಯ್ದು ಅಚ್ಚ ಕಡೆ ದಡ್ಡಿಗೆ ಮುಟ್ಸ್ಯಾರ.
ಹೌದು ಹೌದು. ಚಿಂತೆ ಮಾಡುತ್ತಾ ಹಾ ಅಂದು ಆಹಾ ಹಾ, ಎಂತ ಭಕ್ತಿ ನೋಡ್ರಿ ಅವರು.
ಎಂತ ಭಕ್ತಿ ಇದ್ದಿರ್ಬೇಕ್ರಿ.
ಹೌದಲ್ಲ?
ಆ ಕಲ್ಲ ನೀರಿನ ಮೇಲೆ ತೇಲ್ಕೊತ ಹೋಗ್ತದಂದ್ರ ಚೌಡಯ್ಯನವ್ರ ಅಲ್ಲಿ ಎಂತ ಶಕ್ತಿ ಇದ್ದಿರ್ಬೇಕತ್ತಿ ನಾಗುನ.
ಹಾ, ಅಂತ ಶಕ್ತಿ ಇದ್ದಲ್ಲೇ ಕಲ್ಲು ತೇಲಬೇಕಾಕತ್ರಿಪ್ಪ.
ಕಲ್ಲು ತೇಲ್ಕೊತ ಹೋಗ್ಯದ.
ಹಾ
ಅದಕ್ಕೆ ಚೌಡಯ್ಯನವರು ಬಹಳ ಶ್ರೇಷ್ಠವಾಗಿರ್ತಕ್ಕಂಥವ್ರು, ಒಳ್ಳೆ ನಿಜ ಶರಣ ಅನಿಸಿಕೊಂಡಿರ್ತಕ್ಕಂಥವ್ರು.
ಹಾ, ಒಳ್ಳೆ ಶರಣರು. ಹೌದು ಹೌದು.
ಅಂತವ್ರ ಒಂದು ಕ್ಯಾಲಿ ಆ ಹಾಡೋದಾದ.
ಹಾ, ಈಗ ಹೌದಲ್ರಿಪ್ಪ.
ಮತ್ತ ಮುಂದಿನ ಸಂಧಿಗೆ ಮತ್ತ ಹಾಡೋನು.
ಮತ್ ಹೆಂಗ? ಹೌದು.
ಬೀರದೇವರ ಮಾಳಿಂಗರಾಯನ ಕ್ಯಾಲಿ ಹಾಡೋನು, ಸಂಗೊಳ್ಳಿ ರಾಯಣ್ಣನ ಕ್ಯಾಲಿ ಹಾಡೋನು, ಕನಕದಾಸರ ಕ್ಯಾಲಿ ಹಾಡೋನು.
ಆಹಾ, ಹಾಡುಮು. ಹೌದಲ್ಲ? ಹೌದು ಹೌದು.
ನಮ್ಮ ಯಾವ ಅಂಬಿಗರ ಸಮಾಜದೊಳಗ ಆಗಿ ಹೋಗಿರ್ತಕ್ಕಂಥ ನಮ್ಮ ಇ.ಟಿ.
ಹೌದು, ಯಾರು
ಸಾಬರವರು, ಇಟ್ಟೋಲ್ ಹಿರೂರವರು ಜನ ಸೇವೆ ಹೆಂಗ ಮಾಡಿದ್ರು,
ಹಾ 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 ಏನೇನು ಮಾಡಿ ಹೋದ್ರು,
ಏನು ರಾಜಕೀಯ ಒಳಗ ಏನೇನು ಅವರು ಹೆಸರು ಮಾಡಿದ್ರು, ಈ ಚೌಡಯ್ಯನವ್ರನ್ನ ಹೆಂಗ ಬೆಳಕಿಗೆ ತಂದ್ರು, ಚೌಡಯ್ಯನವ್ರ ಜಯಂತಿ ಹೆಂಗ್ ಮಾಡಿದ್ರು ಅಂತ ಮುಂದಿನ ಸಂದಿನೊಳಗ ಇ.ಟಿ.
ಹೆಸರು ಮಾಡಿ ಹೋದ್ರು ಅನ್ನುವಂಥದ್ದು. ಹಾ ಹಾ ಹಾಡು.
ಸಾಬರ್
ಹಾ, ಹಾಡುಮ್ರಿಪ್ಪ.
ಹಾಡು.
ಹಾ, ಇರ್ಲಿ. ಹಾ, ಬರ್ಲಿ ಪದ್ಯ ಈಗ.
ಗಂಗೆಯವರ ಪುತ್ರ ತುಂಗಭದ್ರ ನದಿಯೋಳು ಕಾಯಕ ನಡೆಸ್ಯಾರ. ಹುಚ್ಚ ಸೂಳಿ ಮಕ್ಕಳು ಹೊಟ್ಟಿಗಿಚ್ಚಿನ ಮಂದಿ ಚೌಡಯ್ಯನ ಹಡಗ ಮುರಿದಾರ ಒಂದೇನ. ಅಡಿಗೆ ನಟ್ಟ ಕಲ್ಲ ತಂದು ನೀರಿನ ಮ್ಯಾಗಿಟ್ಟು, ಅಡಿಗೆ ನಟ್ಟ ಕಲ್ಲ ತಂದು ನೀರಿನ ಮ್ಯಾಗಿಟ್ಟು ದಾಕ್ಷಣ ಮಂದಿರ ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ.
ನಿಷ್ಠೆಯಿಂದಲೇ ನಿರತಾಗಿ ನಡೆದು, ನಿಷ್ಠೆಯಿಂದಲೇ ನಿರತಾಗಿ ನಡೆದು, ಅನಸಿದ ನಿನ್ನ ಚರಣ, ಬಾರೋ ನಿಜ ಚರಣ, ಹಾಡಿ ಹೇಳುವೆ ನಿಮ್ಮ ವರಣ. ಬಾರೋ ನಿಜ ಚರಣ, ಹಾಡಿ ಹೇಳುವೆ ನಿಮ್ಮ ವರಣ.
ಅಫಜಲ್ಪುರ ತಾಲೂಕ ಬಡದಾಳ ಊರನ್ನೊಂದು ನಾಡಿಗೆ ವಾಯಣ. ಎಂಬ ಜಾಗ ನೋಡಿ ಚನ್ನ ಮಲ್ಲೇಶ್ವರ ಮಾಡ್ಯಾನ ಸ್ಥಾಪನ. ಏ ನಿವಳ ಕೇಳು ಸಂತೋಷ ಬರದಾನೋ ಈ ಕವನ, ನಿವಳ ಕೇಳು ಸಂತೋಷ ಬರದಾನೋ ಈ ಕವನ. ಅಡವ ಚಲ್ಲೇಳ ಬಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ. ಬಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ.
ಹೇಳುವೆ ನಿಮ್ಮ ವರಣ.
ಬಾರೋ ನಿಜ ಶರಣ, ಹಾಡಿ
ಹೇಳುವೆ ನಿಮ್ಮ ವರಣ.